ಏನದು ಕಡ್ಡಿಪಟ್ಟಣ ಹುರ್ಕೊಂಡು ಮಿಕ್ಸ್ ಮಾಡಿದ್ದೀನಿ. ಅಂದರೆ ಉಂಡೆ ತುಂಬಾ ಗಟ್ಟಿಯಾಗಿ ಚೆನ್ನಾಗಿ ಬರ್ತವೆ ಹೂರ್ಣದ ಥರ. ಇಲ್ಲ ನಾವು ಮಿಕ್ಸಿಗೆಲ್ಲ ಹಾಕಿದರೆ ಅಷ್ಟು ಚೆನ್ನಾಗಿ ಬರಲ್ಲ. ಅದಕ್ಕೆ ಮೈದಾ ಹಿಟ್ಟು ಕಲಿಸಿಟ್ಟಿದ್ದೀನಿ. ಮೈದಾ ಹಿಟ್ಟು ಹಾಕಿ ಬೇಯಿಸ್ಕೊಂಡ್ರೆ ಆಯಿತು. ಈಗ ಬೇಗ ಬೇಗ ಇದಷ್ಟು ಮಾಡ್ತೀನಿ ನೋಡಿ. ಹೋಳಿಗೆ ಆಯಿತು. ಹೋಳಿಗೆ ಆದಮೇಲೆ ಇಲ್ಲಿ ಈಗ ಇದನ್ನು ತೊಳ್ಕೊಂಡು ಹೋಗ್ತೀನಿ. ಅದರೊಟ್ಟಿಗೆ ತೊಳೆದು ಇಡ್ತೀನಿ. ಬಾಗಿಲು ಹಾಕ್ಲೆ ನಮ್ಮ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೇವೆ ನೋಡಿ. ಸ್ನಾನ ಪೂಜೆ ಆಗಲಿಲ್ಲ, ಇನ್ನೂ ಲೇಟ್ ಮಾಡ್ತೀನಿ ಸ್ವಲ್ಪ ಪೂಜೆ. ಮಳೆ ಬರೋ ಥರ ಆಗಿದೆ ಜೋರು ಈಗ ಬೆಳಗ್ಗೆ ಬೆಳಗ್ಗೆ. ಸ್ನಾನ ಚಹಾ ಕುಡಿಯೋದು ಮಾಡಿದ್ದೀನಿ. ಏನಪ್ಪ ಅಂದರೆ ಹೂ ಕೊಯ್ಕೊಂಡು ಹೋಗ್ಬೇಕಂಥೇಳಿ ಬಂದೆ, ಹೂ ಕೊಯ್ಲಿಕ್ಕೆ ಅಂಥೇಳಿ. ನೋಡಿ ಇಲ್ಲಿ ಅಲ್ಲಿ ನವಿಲು ಬಂದಿದೆ ಈಗ, ಎಷ್ಟು ಚೆನ್ನಾಗಿ ನೋಡಿ. ನೋಡಿ ಸಣ್ಣ ಸಣ್ಣ ನವಿಲುಗಳೆಲ್ಲ ಕರಿತಾ ಇದೆ, ಈಗ ಬರ್ತವೆ ಫ್ರೆಂಡ್ಸ. ನಾನು ಹೂ ಕೊಯ್ಕೊಂಡು ಹೋಗ್ಲಿಕ್ಕೆ ಅಂತ ಬಂದೆ. ಮಳೆ ಆಗಿದೆ, ನೈಟ್ ಕೂಡ ಒಳ್ಳೆ ಮಳೆ ಬರ್ತಾಯಿದೆ ಐದಾರು ದಿನದಿಂದ, ಚೆನ್ನಾಗಿದೆ ನೋಡಿ. ಹೋಗ್ತಾಯಿದೆ ನವಿಲು ನೋಡಿ, ಹೋಗ್ತಾ ಇದೆ ನೋಡಿ. ಒಂದಿಷ್ಟು ಹೂ ಸಿಕ್ಕು, ಮಳೆ ಬರೋ ಥರ ಆಗಿದೆ. ಇದು ಹೂ ಕಟ್ಟಬೇಕು ಈಗ ದೇವ್ರಿಗೆ ಹಾಕಲಿಕ್ಕೆ. ಕನಕಾಂಬರ, ದಾಸವಾಳ ಒಂದಿಷ್ಟು, ಕರ್ಬೇವು ಸೊಪ್ಪು ಕೊಯ್ಕೊಂಬಂದೆ. ಹಾಗೆ ಒಂದೆರಡು ಗುಳ್ಳ ಕೂಡ ಸಿಕ್ತು ನೋಡಿ. ಈಗ ಇದೆಲ್ಲ ಹೂನ ಕಟ್ತೇನೆ. ನಮ್ಮ ಮೇಡಮ್ ಅವರು ಮನೆ ಒರೆಸ್ತಾ ಇದ್ದಾರೆ ಇಲ್ಲಿ. ಹಾಗಾಗಿ ಇದಷ್ಟ ಹೂನ ಈಗ ಕಟ್ಕೋತೀನಿ ಫ್ರೆಂಡ್ಸ್. ಆ ಮಳೆ ಬರ್ತಾಯಿದೆ, ಮನೆಗೊಬ್ರು ಯಾರೋ ಬರ್ತಾಯಿದ್ರು, ಅದಕ್ಕೆ ಪಪ್ಪಾಯನ ಕೊಯ್ಕೊಂಡು ಹೋಗ್ಬೇಕು ಅವ್ರಿಗೆ ಕೊಡಲಿಕ್ಕೆ ಅಂಥೇಳಿ ಕೊಯ್ತಾ ಇದ್ವಿ. ಕೊಯ್ ಮೂರು ಉಂಟು ಕೊಯ್, ಕಾಣಿಸ್ತಾ ಇಲ್ಲ ಅಷ್ಟು ಹಣ್ಣಾಗ್ಯಾವ.
ಎಲ್ಲಿದೆ?
ತೆಗಿಬೇಡಣ, ಅದು ಕಾಯಿ ಇರ್ತಾವ, ಹಂಗೆ ಕಾಯಿ ಬೀಳ್ತೈತಿ ನೋಡೋದು. ಎಲ್ಲೇ ತೆಗೆದ್ರೆ ಕಾಯಿ ಬೀಳುತ್ತೆ ಈಗ. ಹಾಂ ಹಾಂ ಕೊಯ್ ಅದನ್ನ ಸಾವಕಾಶ ನಿಧಾನಕ್ಕೆ ಕೊಯ್, ಮೇಲಿನ ಕೈ ಮುಟ್ಬೇಡ.
ಇದಾ?
ಹಾಂ ಹಾಗೆ ಸ್ವಲ್ಪ, ಹಾಂ ನಿಧಾನಕ್ಕೆ ಜಕ್ಕು. ಹಾಂ ಅದ್ರಾಗ ಇಡು.
ಮತ್ತೆ
ಇನ್ನು ಈಚೆ ಈಚೆ ಸೈಡ್ ಇದಾವೆ ನೋಡಿ ಎರಡು ಸಣ್ಣದು.
ಇದಾ?
ಹಾಂ ಸಣ್ಣ, ಹಾಂ ಕೊಯ್. ಸರಿ ನಾನು ಕೊಯ್ತೀನಿ ನೋಡಿ.
ಹ್ಞೂ.
ಇಲ್ಲಿ ಇದು ಒಂದು ಬಂದಿದೆ, ಇಲ್ಲಿ ಐತೆ ಬೇಡ.
ಇದಾ?
ನೋಡಿ ನೋಡಿ ಪಪ್ಪಾಯ ಮೂರು ತಗೊಂಡ್ ನಡಿ, ತಗೋ ಹಿಡ್ಕೋ ಧನುಷ್, ಕಾಯಿ ಹಿಡ್ಕೊ. ನೋಡಿ ನಾ ಇದು ಒಂದು ಪಟ್ಟು ಬಿಟ್ಟಿದೆ ಈಗ, ಇಲ್ಲೊಂದಿದೆ, ಮತ್ತು ಅಲ್ಲಿ ಮೇಲ್ಗಡೆ ಕೆಳಗಡೆ ಒಂದಿದೆ ನೋಡಿ. ಅಲ್ಲಿ ಕೆಳಗಡೆದ್ದು ಹಣ್ಣಾಗಿದೆ, ಅದನ್ನು ಕೊಯ್ಬೇಕು ಈಗ, ಹೋಗ್ತೇವೆ ಅಲ್ಲಿಗೆ. ನೋಡಿ ಪಪ್ಪಾಯನ ಬರೋರಿದ್ರು ಕೊಡ್ಬೇಕಂತೇಳಿ ಅಂದೀವಿ ಫ್ರೆಂಡ್ಸ್ ಅವ್ರ ಮನೆಗೆ, ಅದಕ್ಕಾಗಿ ಕೊಯ್ಕೊಂಡು ಹೊಂಟೀವಿ.
ಆಚೆ ಹೋಗಿದೆ ಮತ್ತೆ ಇದು ಬಂದ್ಲೆ.
ಹಾಂ, ನಿಧಾನಕ್ಕೆ ಜಕ್ಕೊಂಡು ನಿನ್ನ ಕಡೆ ಪಪ್ಪಾಯಿ ಗಿಡ ಜಕ್ಕೊಂಡು ಆಕತಿಲ್ಲ ಮತ್ತು ಬಿದ್ದಿ. ಹಾಂ, ಹಣ್ಣದೊಂದು ತಿರ್ಗಿಸ್ಕೊ, ನಿಧಾನಕ್ಕೆ ತಿರ್ಗಿಸ್ಕೊ, ಬರ್ತೈತಿಲ್ಲ. ಹಾಂ, ಹಣ್ಣಾಗಿದೆ, ಬೇಗ ಬರ್ತೈತಿ ನೋಡಿ ಫ್ರೆಂಡ್ಸ್. ಇದು ಹಣ್ಣಾಗಿದೆ ಈಗ ದೊಡ್ಡಕಾಯಿ. ಈಗ ಇದನ್ನು ತೊಳ್ಕೊಂಡು ಹೋಗ್ತೀನಿ, ಅದರೊಟ್ಟಿಗೆ ತೊಳೆದು ಇಡ್ತೀನಿ. ಬಾಗಿಲು ಹಾಕ್ಲೇ ನಮ್ಮ ಬೇಡ ಬಿಡು, ಕೈ ಅಂಟದಾನ ನೋಡಿ. ಪಪ್ಪಾಯ ಹಣ್ಣು ಕೊಯ್ದ ತಕ್ಷಣ ಕೈ ಅಂಟದಂತೆ ನೋಡಿ. ತುಂಬಾ ರುಚಿಯಾಗಿರುವಂಥ ಪಪ್ಪಾಯ ಹಣ್ಣು, ತುಂಬ ಸ್ವೀಟ್ ಇದಾವೆ ಫ್ರೆಂಡ್ಸ್. ತೊಳೆದು ತೆಗೆದಿಡ್ತೀನಿ, ಅವ್ರು ಬಂದಮೇಲೆ ಕೊಡ್ತೀನಿ. ನೋಡಿ ಪೂಜೆದು ಎಲ್ಲ ಆಯಿತು ಫ್ರೆಂಡ್ಸ್. ಈಗ ಪೂಜೆ ಮಾಡಿದೆ. ಇಲ್ಲ ಏನಾದರೂ ತಿಂಡಿ ಮಾಡ್ಬೇಕಂತಂದರೆ ಮಳೆ ನೋಡಿ ಇವತ್ತು ಬಿಟ್ಟೇ ಇಲ್ಲ. ಹೂ ಕೊಯ್ಯುವಾಗ ಸ್ವಲ್ಪ ಬಿಡ್ತು, ಒಂದು ಐದು ಹತ್ತು ನಿಮಿಷ ಮತ್ತೆ ಸ್ಟಾರ್ಟ್ ಆಗಿದೆ ಮಳೆ. ಇವತ್ತು ಬೆಳಗ್ಗೆಯಿಂದ ಮಳೆ ಬಿಟ್ಟೇ ಇಲ್ಲ ಫ್ರೆಂಡ್ಸ್. ತುಳಸಿ ಮುಂದೆ ರಂಗೋಲಿ ಹಾಕಿದೆ, ಹೋಯಿತು. ಇಲ್ಲಿದು ಯಾವಾಗ ಹೋಗುತ್ತೋ ಗೊತ್ತಿಲ್ಲ, ಜೋರು ಮಳೆ ಬಂದು ಹೋಗುತ್ತೆ. ಮಳೆ ನೋಡಿ, ಒಳ್ಳೆ ಮಳೆ ಇದೆ ಮಾತ್ರ, ಚೆನ್ನಾಗಿ ಇವತ್ತು ಮಳೆ ಬರಲಿ, ಒಳ್ಳೆಯದು ಫ್ರೆಂಡ್ಸ. ಏನಾದರೂ ಅಡುಗೆ ಮಾಡಬೇಕು, ತಿಂಡಿ ನೋಡ್ತೇನೆ. ತಿಂಡಿ ಯಾಕೆ ಅಂದರೆ ಸ್ವಲ್ಪ ಹಣ್ಣಿತ್ತು ರಾತ್ರಿದು. ಶ್ರೇಯಾ ಧನುಷ ಊಟ ಮಾಡಿದರೆ ಇನ್ನೊಂದು ಸ್ವಲ್ಪ ಇದೆ. ನಾನೊಬ್ಬಳೇ, ಯಜಮಾನ್ರು ಡ್ರೈವಿಂಗ್ ಹೋಗಿದ್ದಾರೆ, ಇಲ್ಲ ಇನ್ನು ಪಪ್ಪಾಯ ಹಣ್ಣು ತೊಳೆದಿಲ್ಲ, ತೊಳಿಬೇಕೀಗ ಫ್ರೆಂಡ್ಸ. ಮೊನ್ನೆ ಊರಿಗೆ ಹೋಗಿದ್ನೆಲ್ಲ, ನಮ್ಮವ್ವ ನೋಡಿ ರವೆ ಕಟ್ಟಿದ್ರು, ಇದು ಬಾಂಬೆ ರವೆ. ಯಾಕೆ ಅಂದರೆ ಅಮ್ಮನ ಮನೆಯಲ್ಲಿ ಜಾಸ್ತಿ ಇತ್ತು, ಕಟ್ಟಿದ್ರು, ಅದು ಹುಳಾಗತೈತೆ ಅಂಥೇಳಿ ಈಗ ಸ್ವಲ್ಪ ಎಣ್ಣೆ ಹಾಕಿ ಈ ಥರ ಹುರಿದಿಡ್ತೇನೆ. ಸ್ವಲ್ಪ ಕಲರ್ ಚೇಂಜ್ ಆಕವು. ಹುರಿದಿಟ್ಬಿಟ್ರೆ ಎಷ್ಟು ದಿನ ಇಟ್ಟರು ಹಾಳ್ಸ ಆಗಲ್ಲ. ಯಜಮಾನ್ರು ಎಲ್ಲ ಕಾಯಿ ಹೊಡಿಲಿಕ್ಕೆ, ಕಾಯಿ ಸಿಪ್ಪೆ ತೆಗಿಲಿಕ್ಕೆ ಹೋಗಿರು, ಸ್ವಲ್ಪ ತೆಂಗಿನಕಾಯಿ ಕೂಡ ತೊಗೊಂಡಿದ್ದಾರೆ ನೋಡಿ. ಇಲ್ಲಿ ಬಾಂಬೆ ರವೆ ಅದರದ್ದೇ ಉಪ್ಪಿಟ್ಟು ಮಾಡಿದೆ ಈಗ, ಬಿಸಿ ಬಿಸಿ ಉಪ್ಪಿಟ್ಟು ನೋಡಿ.
ಹುಡುಗರೇ ಹಾಕಿ ಕೊಡ್ಲ್ಯಾ? ಹ್ಞೂ ಬಿಡಿ, ಅವರಿಗೆ ಬೇಡ ಅಂತ ಫ್ರೆಂಡ್ಸ್. ಸ್ವಲ್ಪ ಇದನ್ನೆಲ್ಲ ತಿಂದಿದ್ರು ಅವ್ರೀಗ, ಆಮೇಲೆ ತಿಂತಾರಂತೆ. ನಾನು ತಿಂಡಿ ಮಾಡ್ತೇನೆ ಈಗ, ತಿಂಡಿ ತಿಂತೇನೆ. ನೀರು ಸ್ವಲ್ಪ, ಇಲ್ಲಿ ಸ್ವಲ್ಪ ತೆಂಗಿನಕಾಯಿ ಇಟ್ಟಾರ ನೋಡಿ, ಎಳಿದಿದೆ ತೆಂಗಿನಕಾಯಿ. ಶ್ರೇಯನ್ ತಿನ್ಲಿಕ್ಕೆ ಒಳ್ಳೆಯದು. ಈ ಥರ ಎಳೆ ತೆಂಗಿನಕಾಯಿ ಇದ್ದರೆ ಅದೆಷ್ಟು ತಿಂಡಿ ತಿಂತೇನೆ. ಲೈಟ್ ಇಲ್ಲ ಬೆಳಗ್ಗೆಯಿಂದ ಕೂತಿದ್ದೆ. ಏನು ಮಾಡ್ತಾಯಿದ್ದೀ ಶ್ರೇಯನ್? ಓದ್ತಾ ಇದ್ದೀರಾ? ಹಾಂ, ಈಗ ಇದಷ್ಟು ತಿಂಡಿ ಮಾಡ್ತೇನೆ. ಬಿಸಿಲು ಬಂತು ನೋಡಿ, ಒಳ್ಳೆ ಬಿಸಿಲು ಬಂತು ಮಾತ್ರ. ಏನದು ಕಡ್ಡಿಪಟ್ಟಣ? ಅಯ್ಯೋ, ಹಂಗೆ ಹೋಗಿದ್ರೆ ಹೆಂಗೆ ಧನುಷ್? ನೋಡಿ, ಕಸ ಇತ್ತು ಒಳಗಡೆದು, ಸ್ವಲ್ಪ ಬೆಂಕಿ ಕೊಟ್ಟ ಫ್ರೆಂಡ್ಸ್ ಕಸಕ್ಕೆಲ್ಲ. ಮಳೆ ಬರೋ ಥರ ಆಗಿದೆ, ಬಂದರೆ ಒಳ್ಳೆಯದು, ಬಂದರೆ ಒಳ್ಳೆಯದು, ಬಂದರೆ ಒಳ್ಳೆಯದು ಅಂತೀವಿ. ಆದರೂ ಏನು ಮಾಡ್ತದ ಗೊತ್ತಿಲ್ಲ. ಒಟ್ಟು ಸೆಕೆ ಅಂತೂ ಸಿಕ್ಕಾಪಟ್ಟೆ ಸೆಕೆ ಇದೆ. ಈಗ ನಮ್ಮ ಮನೆ ಹತ್ರದ್ದು ಮೊನ್ನೆ ಗೆಣಸು ತೆಗ್ದಿದ್ವಲ್ಲ, ಗೆಣಸು ಸ್ವಲ್ಪ ಎತ್ತಿಟ್ಟಿದ್ನಿ. ಅದೇ ಗೆಣಸಿಂದು ಪುಡಿ ಮಾಡಬೇಕು. ಇದು ಸಾರಿ ಪುಡಿ ಅಲ್ಲ, ಇದು ಹೋಳಿಗೆ, ಹೋಳಿಗೆ ಹೋಳಿಗೆ ಮಾಡಬೇಕು, ಗೆಣಸಿನ ಹೋಳಿಗೆ. ನೋಡಿ ಇಲ್ಲಿ ಗೆಣಸು ಅಗದಿರೋದು ಸ್ವಲ್ಪ ಮೇಲೆ ಕೂತಿದೆ, ಸಣ್ಣದೊಂದು ಬೇರೊಟ್ಟಿಗೆ ಇರುವಂಥದ್ದು. ಎಷ್ಟು ಚೆಂದ ಕಾಣತೈತಿ. ನನ್ನ ಮಗಳು ಬಂದು ಕೇಳ್ತಾ ಇದ್ದಾಳೆ, ಅಮ್ಮ ಗೆಣಸು ಅಗದಕೇರಿಂದ ಆ ಥರ ಯಾಕೆ ಬಿಟ್ಟೆ ಅಮ್ಮ ಅಂಥೇಳಿ. ತುಂಬಾ ಚಿಕ್ಕದಿದ್ದು ಫ್ರೆಂಡ್ಸ, ಅದಕ್ಕೆ ಈ ಬೇಡ ಅಂಥೇಳಿ ಅಲ್ಲೇ ಬಿಟ್ಟಿದ್ದೆ. ಚಿಕ್ಕ ಚಿಕ್ಕದು ಒಳ್ಳೇದೆಲ್ಲ ತಗೊಂಬಂದಿದ್ದೆ. ಅದಕ್ಕೆ ಈಗ ಸ್ವಲ್ಪ ಹಪ್ಪಳ ಎಲ್ಲ ಮಾಡಿದ್ನೆಲ್ಲ ಮೊನ್ನೆ, ಅದಕ್ಕಾಗಿ ಗೆಣಸಿನ ಹೋಳ್ಗೆನೂ ಮಾಡಮ್ಮ ಅನ್ನತ್ತೀರು. ಇನ್ನೂ ಗೆಣಸು ಇಲ್ಲ ಫ್ರೆಂಡ್ಸ್ ನಮ್ಮಲ್ಲಿ, ಅಲ್ಲಿ ಆಚೆದು ಮತ್ತೆ ಅಗಿಬೇಕು. ಅದಕ್ಕೆ ಈಗ ಗೆಣಸು ತುಂಬ ಸಿಕ್ಕಿತ್ತಲ್ಲ, ಅದಕ್ಕೆ ಸ್ವಲ್ಪ ಹೋಳಿಗೆ ಮಾಡ್ಬೇಕಂತೇಳಿ ರಾತ್ರಿ ಊಟಕ್ಕೆ ಹೋಳಿಗೆ ಅನ್ನ ಸಾಂಬಾರು ಮಾಡಿದರೆ ಆಯ್ತು ಅಂಥೇಳಿ ರೆಡಿ ಮಾಡಿ ಇಟ್ಟಿದ್ದೇನೆ, ಮಾಡಬೇಕು. ಕಸಕ್ಕೆ ಈ ಥರ ಬೆಂಕಿ ಕೊಟ್ಟರೆ ನಮ್ಮ ಮುಂದೆ ಅದು ಆರೂವರೆಗೆ ಹೋಗಲ್ಲ ಫ್ರೆಂಡ್ಸ್ ಒಳಗಡೆ. ಯಾಕೆ ಅಂದರೆ ಆಚೆ ಈಚೆ ಹೋದರೆ ಕಷ್ಟ ಅಲ್ಲ. ಇಲ್ಲಿ ಈ ಸೈಟೆಲ್ಲ ಫುಲ್ ಒಣಗಿದಿದೆ, ಅದಕ್ಕೆ ಹೆದರಿಕೆ ನಮಗೆ ಬೇಡ ಅಂಥೇಳಿ. ಮುಂಚೆ ಈ ಸೈಟ್ ಇತ್ತು, ಈ ಸೈಟೆಲ್ಲ ಕ್ಲೀನ್ ಮಾಡಿದ್ರಲ್ಲ ಈಗ, ಅದಕ್ಕೆ ಬೇಡ ಈ ಕಡೆ ಹೋಗಲಿ ಬಿಡಲಿ ಅಂಥೇಳಿ ನಾವು ಮುಂದೆನೇ ಕೂತ್ಕೋತೀವಿ ಇದೇ ಥರ. ಈಗ ಹೋಳಿಗೆ ಮಾಡೋಣ ಬನ್ನಿ. ನೋಡಿ ಇಲ್ಲಿ ಗೆಣಸಿಂದು ಹೂರಣ ಅಂದರೆ ಉಗ ಮೇಲೆ ಬೇಯಿಸ್ಕೊಂಡಿದ್ದೇನೆ ಗೆಣಸು, ಒಂದೆರಡು ಬೇಯಿಸಿದ್ದೆ, ಸ ಸ್ವಲ್ಪ ಮಾಡ್ಬೇಕು ರಾತ್ರಿ ಊಟಕ್ಕೆ ಅಂಥೇಳಿ. ಅದಕ್ಕೆ ಕಾಯಿ ಗೆಣಸು ಕೂಡ ತುರಿ ಮಣಿ ಮೇಲೆ ತುರ್ಕೊಂಡಿದ್ದೀನಿ, ಕೊಬ್ಬರಿ ಎಲ್ಲ ತುರ್ಕೋತೀನಿ ನೋಡಿ ಅದ್ರ ಮೇಲೆ. ಮತ್ತು ಹಾಗೆ ಬೆಲ್ಲ ಕೂಡ ಅದ್ರ ಮೇಲೆ ತುರ್ಕೊಂಡು ಮಿಕ್ಸ್ ಮಾಡಿದ್ದೀನಿ. ಅಂದರೆ ಉಂಡೆ ತುಂಬಾ ಗಟ್ಟಿಯಾಗಿ ಚೆನ್ನಾಗಿ ಬರ್ತವೆ ಹೂರ್ಣದ ಥರ. ಇಲ್ಲ ನಾವು ಮಿಕ್ಸಿಗೆಲ್ಲ ಹಾಕಿದರೆ ಅಷ್ಟು ಚೆನ್ನಾಗಿ ಬರಲ್ಲ. ಅದಕ್ಕೆ ಮೈದಾ ಹಿಟ್ಟು ಕಲಸಿಟ್ಟಿದ್ದೀನಿ, ಮೈದಾ ಹಿಟ್ಟು ಹಾಕಿ ಇವತ್ತು ಹೋಳಿಗೆ ಮಾಡ್ತಾಯಿದ್ದೀನಿ. ತುಂಬ ಈಜಿ. ಇದ್ರ ರೆಸಿಪಿ ಎರಡೂ ಚಾನಲಲ್ಲಿ ಹಾಕಿದ್ದೀನಿ ನೋಡಿ, ಸಪೋರ್ಟ್ ಮಾಡಿ. ಈಗ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಈಗ ಇಲ್ಲಿ ರಾತ್ರಿಗಿದೆ, ಆಲ್ರೆಡಿ ಏಳು ಗಂಟೆ ಆಯಿತು. ಬೇಗ ಬೇಗ ಹೋಳಿಗೆ ಮಾಡ್ತೀನಿ, ಮಾಡೋದು ಸಿಗ್ತೀನಿ. ನೋಡಿ, ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೋಬೇಕು ಫ್ರೆಂಡ್ಸ್. ಜಾಸ್ತಿ ಹಿಟ್ಟು ಹೋಳಿಗೆಗೆ ಚೆನ್ನಾಗಿರಲ್ಲ. ಇಷ್ಟು ಹಿಟ್ಟು ತೊಗೊಂಡ್ರೆ ನೋಡಿ, ಹೂರ್ಣ ಉಂಡೆ ಅಂತ ನಾನು ರೆಡಿ ಮಾಡಿಟ್ಟಿರ್ತೀನಿ ಯಾವಾಗಲೂ. ಈ ಥರ ಎಲ್ಲಿ ಇದನ್ನು ತಿಳ್ಕೊತಾರೆ ಅವರು, ನಂಗೆ ತಿಳ್ಕೊಳಿಕ್ಕೆ ಅದು ಬರೋದಿಲ್ಲ. ಇದೇ ಥರ ಮಾಡಿ ಅಭ್ಯಾಸ ಇರೋದ್ರಿಂದ ನೋಡಿ, ಹಿಟ್ಟು ಜಾಸ್ತಿ ಆದರೆ ತಕ್ಕೋಬೋದು, ಜಾಸ್ತಿ ಆಗದಿದ್ರೆ ಅಲ್ಲೇ ಇದನ್ನು ಮಾಡಿ ಸೈಡ್ ಇದನ್ನು ಮಾಡಿ ಇಡಬೇಕಾಗತ್ತೆ. ನೋಡಿ ಇಲ್ಲಿ ನೋಡಿ ಇಲ್ಲಿ ಈ ಥರ ಎಣ್ಣೆ ಹಾಕಿ ನಾವು ತೀಡಬೇಕು. ಒಬ್ಬರು ಹಾಗೆ ಎಲಿಲೆ ಸರಿಸ್ತಾರೆ ಫ್ರೆಂಡ್ಸ. ನಾನು ಎಲಿಲೆ ಯಾವಾಗಲೂ ಸರ್ಸಲ್ಲ. ಎಲೆ ಮೇಲೆ, ಬಾಳೆ ಎಲೆ ಮೇಲೆ ಅಥವಾ ಪೇ ಬಟರ್ ಪೇಪರ್ ಮೇಲೆ ಎಲ್ಲ ಮಾಡ್ತೀರಲ್ಲ, ಈ ಥರ ತಗಡು ಸಿಗುತ್ತೆ ಪೇಟೆ ಎಲೆದು. ನೋಡಿ, ಗೆಣಸಿನ ಹೋಳಿಗೆ ಹಿಟ್ಟು ಜಾಸ್ತಿ ಆದರೆ ಈ ಥರ ಬರುತ್ತೆ. ಹಿಟ್ಟು ಸ್ವಲ್ಪ ಕಮ್ಮಿ ಆಗಬೇಕು, ಚೆನ್ನಾಗಿರುತ್ತೆ ಇದಕ್ಕೆ ಹೋಳಿಗೆ. ನೋಡಿ, ಮತ್ತು ಹೋಳಿಗೆ ಹಂಚಿಗೆ ಹಾಕೋ ಮುಂದೆ ಸ್ವಲ್ಪ ಎಣ್ಣೆ ಈ ಥರ ಹಾಕೊಂಡ್ಬಿಟ್ರೆ ಇಲ್ಲಿ ನೋಡಿ ಹೋಳಿಗೆ ಯಾವ ಥರ ಉಬ್ಬಿದೆ. ಗೆಣಸಿನ ಹೋಳಿಗೆ ಎಷ್ಟು ಚೆನ್ನಾಗಿ ಇದೇ ಥರ ಆಗಬೇಕು ಹೋಳಿಗೆಗಳು, ಮಸ್ತಾಗಿ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಲ್ಲ, ಎರಡು ಸೈಡು ಚೆನ್ನಾಗಿ ಬೇಯಬೇಕು ಕೂಡ. ಹೋಳಿಗೆ ತುಂಬಾ ಟೇಸ್ಟಿಯಾಗಿರೋಂಥ ಗೆಣಸಿನ ಹೋಳಿಗೆ ಅಂತಲೇ ಹೇಳ್ಬೋದು. ಇದು ಮಸ್ತಾಗಿರುತ್ತೆ ಹೋಳಿಗೆ. ಇದಕ್ಕೆ ನಾವು ಹೂರಣ ಎಲ್ಲ ಹಾಕಿ ಕುದಿಸಿರೋದಿಲ್ಲಲ್ಲ, ನೀರೆಲ್ಲ ಹಾಕಿ ಕುದಿಸ್ಬಾರ್ದು. ನೀರು ಹಾಕಿ ಕುದಿಸ್ಬಿಟ್ರೆ ಟೇಸ್ಟ್ ಹೋಗುತ್ತೆ. ನೋಡಿ ಇಲ್ಲಿ ಎತ್ತಿ ಹಾಕ್ತೇನೆ ಹೋಳಿಗೆ. ಇಲ್ಲಿ ಒಂದು ಸ್ವಲ್ಪ ರೆಡಿ ಮಾಡಿಟ್ಟಿದ್ದೆ, ಮಾಡ್ತಾ ಇದ್ದೀನಲ್ಲ, ಒಂದು ಏಳೆಂಟು ಹೋಳಿಗೆ ರಾತ್ರಿ ಊಟಕ್ಕೆ ಸಾಕು ಇಷ್ಟು. ನೋಡಿ, ತಗಡಿಂದ ಈ ಥರ ಬಿಡ್ತಾ ಹೋಗುತ್ತೆ ಅದು. ಎಣ್ಣೆ ಹಚ್ಚಿರ್ತೀವಲ್ಲ ನಾವು, ನೋಡಿ ಈ ಥರ ಬಿಡ್ತಾ ಹೋಗುತ್ತೆ. ಮೊದಲಿಗೆ ಸ್ವಲ್ಪ ಸ್ಲೋ ಉರಿಯಲ್ಲಿ ಬೇಯಿಸ್ಕೊಂಡ್ರೆ ಆಯಿತು. ಈಗ ಬೇಗ ಬೇಗ ಇದಷ್ಟು ಮಾಡ್ತೀನಿ. ನೋಡಿ, ಹೋಳಿಗೆ ಆಯಿತು. ಹೋಳಿಗೆ ಆದಮೇಲೆ ಇಲ್ಲಿ ಸ್ವಲ್ಪ ಒಂದು ಚಪಾತಿ ಆಯಿತು, ಹಿಟ್ಟು ಉಳೀತು, ಮೈದಾ ಹಿಟ್ಟು. ಅದನ್ನು ಈ ಥರ ದಪ್ಪಂದೊಂದು ಚಪಾತಿ ಮಾಡಿದೆ. ಧನುಷ್ ತಿಂತೀನಿ ಅಂತಂದಿದ್ದಾನೆ, ನೋಡಬೇಕು. ಮೈದಾ ಹಿಟ್ಟಿನ ಚಪಾತಿ ಯಾವಾಗ ತಿನ್ನಲ್ಲ ನಮ್ಮ ಮನೆಯಲ್ಲಿ, ಗೋಧಿ ಹಿಟ್ಟಿನ ಮಾಡ್ತೀವಲ್ಲ ಫ್ರೆಂಡ್ಸ್, ಅದಕ್ಕಾಗಿ. ನೋಡಿ ಚಪಾತಿ ಕೂಡ ರೆಡಿ ಆಯಿತು. ಹೋಳಿಗೆ ಮೇಲೆ ಇಟ್ಬಿಡ್ತೀನಿ, ಸುಡ್ತದೆ. ಹೋಳಿಗೆನೂ ಆಯಿತು, ಎಲ್ಲ ಆಯಿತು. ಈಗ ಹೊರಗಡೆ ಎಷ್ಟು ಕತ್ಲಾಗಿದೆ ನೋಡಿ ಈ ಥರ. ಈಗ ಆಯಿತು. ಮಧ್ಯಾಹ್ನ ರಾತ್ರಿ ಅಡುಗೆ ಕೂಡ ಆಯಿತು. ಸಾಂಬಾರು ಮಧ್ಯಾಹ್ನ ಮಾಡಿದ್ದಿದೆ ಫ್ರಿಜ್ಜಲ್ಲಿ. ಇಲ್ಲಿ ಅನ್ನ ಕೂಡ ಇದೆ. ಇಷ್ಟ ಆಯಿತು ಹೋಳಿಗೆ, ಅನ್ನ, ಇದು ಮೊಸರು ಇದೆ, ಸಾಂಬಾರು ಇದೆ, ಎಲ್ಲ ಇದೆ. ಇನ್ನು ರಾತ್ರಿ ಊಟಕ್ಕೆ ಮಾತ್ರ ಕೊಡಬೇಕು.